ಅಗತ್ಯವಿದ್ದಾಗಷ್ಟೇ ಆತ್ಮೀಯರಾಗಬೇಡಿ. ಹೌದು, ಜೀವನದಲ್ಲಿ ನಾವು ವಾಸ್ತವವಾಗಿ ಹೇಗಿದ್ದೇವೋ ಎಲ್ಲ ಸಂಬಂಧದಲ್ಲೂ ಅದೇ ರೀತಿ ಇರಬೇಕು. ಬೇರೆಯವರನ್ನು ಮೆಚ್ಚಿಸಲು ನಟನೆ ಮಾಡಬಾರ್ದು. ನಟನೆ ಅಭ್ಯಾಸವಾದರೆ ಜೀವನ ಪೂರ್ತಿ ನಟಿಸುತ್ತಲೇ ಇರಬೇಕಾಗತ್ತೆ. ಆಗ ಸಮಾಜ ನಮ್ಮನ್ನು ನಾಟಕಕಾರ, ಸಮಯ ಸಾಧಕ ಎಂದು ಮೂದಲಿಸುತ್ತದೆ. ಹಾಗಾಗಿ ಬದುಕಿನಲ್ಲಿ ಬೆಸೆದ ಸಂಬಂಧಗಳನ್ನು ಬಳಸಿಕೊಂಡು ಬಿಸಾಡುವುದಕ್ಕಿಂತ ಬೆಳೆಸಿಕೊಂಡು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಶ್ರೇಷ್ಠ ಕರ್ತವ್ಯವಾಗಿದೆ. ಬದುಕಿನ ಸಂಬಂಧಗಳಲ್ಲಿ ಅನ್ಯೋನ್ಯತೆ, ಆತ್ಮೀಯತೆ ಬಹಳ ಮುಖ್ಯ. ಸಂಬಂಧನ ಸಂಬಂಧಗಳಲ್ಲಿ ಸಾಧನೆಗಳಿರಲಿ, ಆದರೆ ಸಮಯ ಸಾಧಕತನ ಇರಬಾರ್ದು. ಜೀವನದಲ್ಲಿ ನಾವು ಎಷ್ಟೇ ದೊಡ್ಡ ಸ್ಥಾನಮಾನದಲ್ಲಿದ್ದರೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ ಅರ್ಥ ಮಾಡಿಕೊಂಡು ಜೊತೆಗಿದ್ದವರ ಸಂಬಂಧಕ್ಕೆ ನ್ಯೂನತೆ ಬರದಂತೆ, ಚ್ಯುತಿ ಬರದಂತೆ ಕಾಪಾಡಿಕೊಳ್ಬೇಕು. ಮನುಷ್ಯ ಜೀವನದ ಕೊನೆಯ ತಾಣ ಸ್ಮಶಾನ. ಆ ಸ್ಮಶಾನ ಎಂಬ ಅರಿವೇ ಇಲ್ಲದಾಗ ಈ ಸ್ಮಶಾನದಲ್ಲಿ ನಡೆಯುವ ಅಂತ್ಯ ಸಂಸ್ಕಾರಗಳಿಗಿಂತ ಬದುಕಿದ್ದಾಗಲೇ ಮನಸ್ಸಿನಲ್ಲಾಗುವ ಅಂತ್ಯ ಸಂಸ್ಕಾರಗಳು ಹೆಚ್ಚು. ಕಾರಣ, ಮನುಷ್ಯ ಅಗತ್ಯವಿದ್ದಾಗ ಒಂದು ರೀತಿ, ಅಗತ್ಯವಿಲ್ಲದೇ ಇದ್ದಾಗ ಒಂದು ರೀತಿಯ ಮುಖ ಮುಖವಾಡದ ಪ್ರತಿಕ್ರಿಯೆಗಳನ್ನು ಪ್ರದರ್ಶಿಸುತ್ತಾನೆ. ಬಹುತೇಕ ಸಂಬಂಧಗಳು ಕೊಡುವ ಮತ್ತು ತೆಗೆದುಕೊಳ್ಳುವುದರ ಮೇಲೆಯೇ ನಿಂತಿವೆ. ಅನುಕೂಲ ಸಿಂಧು ಸಂಬಂಧಗಳಿಂದ ಪ್ರೀತಿ, ವಿಶ್ವಾಸ, ನಂಬಿಕೆ ಎಂಬಿಂತಹ ಅನೇಕ ಮೌಲ್ಯಗಳು ಅರ್ಥ ಕಳೆದುಕೊಳ್ಳುತ್ತಿವೆ. ಹಾಗಾಗಿ ನಮ್ಮೆಲ್ಲರ ಕಷ್ಟ ಸುಖಗಳಲ್ಲಿ ಅಥವಾ ನಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ನಮ್ಮವರೆನಿಸಿಕೊಂಡವರು ಜೊತೆಯಲ್ಲಿದ್ದು ಧೈರ್ಯ, ಶಕ್ತಿ ತುಂಬಲು ಪರಸ್ಪರ ಅನ್ಯೋನ್ಯತೆಯಿಂದಿರಬೇಕು, ಸಹಕಾರವನ್ನು ನೀಡಬೇಕು. ಆದರೆ ಅಗತ್ಯ ಅನಿವಾರ್ಯ ಇದ್ದಾಗ ಮಾತ್ರ ಆತ್ಮೀಯರಾಗಬಾರದು. ಧನ್ಯವಾದಗಳು.